ಕಾರ್ಯಕ್ರಮ, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದಲ್ಲಿ ಏನಿರ್ತಂದ್ರೆ, ಪ್ರತಿ ವರ್ಷ ಏನಂತಂದ್ರೆ ಮಕ್ಕಳು ಹೆಲ್ತ್ ಚೆಕಪ್ ಮಾಡ್ತೀವಿ. ಮಕ್ಕಳದು ಹೆಲ್ತ್ ಚೆಕಪ್ ಮಾಡ್ತೀವಿ. ಅದು ಹುಟ್ಟಿದ ಮಗುಂದ ಹಿಡ್ಕೊಂಡು ಹದಿನೆಂಟು ವರ್ಷ ತನ, ಹುಟ್ಟಿದ ಮಗುಂದ ಹಿಡ್ಕೊಂಡು ಹದಿನೆಂಟು ವರ್ಷ ತನ ಎಲ್ಲ ಮಕ್ಕಳಿಗೆ, ಆ, ಅಂಗನವಾಡಿ ಇರ್ಬೋದು, ಪ್ರಾಥಮಿಕ ಶಾಲೆ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಯಾರು ಗೌರ್ಮೆಂಟಲ್ಲಿ ಎನ್ರೋಲ್ ಆಗಿರ್ತಾರಲ್ಲ ಅಂಥ ಮಕ್ಕಳಿಗೆ ನಾವು ಆರೋಗ್ಯ ತಪಾಸಣೆ ಮಾಡ್ತೀವಿ. ಆರೋಗ್ಯ ತಪಾಸಣೆಯಲ್ಲಿ ಮುಖ್ಯವಾಗಿ ಏನಂತಂದ್ರೆ ಮಕ್ಕಳಲ್ಲಿ ಏನಾದರೂ ಹೃದಯ ಕಾಯಿಲೆ ಇರ್ಬೋದು, ಕಿಡ್ನಿ ಸಮಸ್ಯೆ ಇರ್ಬೋದು, ಮತ್ತು ಆಮೇಲೆ ಕಾಲು ಸೊಂಟ ಇರುತ್ತೆ ಭಾಳಷ್ಟು ಜನಕ್ಕೆ, ಮತ್ತು ತುಟಿ ಸಿಡಿ ಇರ್ತದ, ಮತ್ತು ಹೊಟ್ಟೆಲಿ ಏನಾದ್ರು ಸಮಸ್ಯೆ ಇರ್ತವ, ತಲೆ ದಪ್ಪ ಇರ್ತದ, ತಲೆ ಸಣ್ಣ ಇರ್ತದ. ಮುಖ್ಯವಾಗಿ ಭಾಳಷ್ಟು ಮಕ್ಕಳಲ್ಲಿ ರಕ್ತ ಕಡಿಮೆ ಇರ್ತದ. ಅಂತ ಮಕ್ಕಳಿಗೆ ಏನಂತಂದ್ರೆ ರಕ್ತ ಚೆಕಪ್ ಮಾಡ್ತೀವಿ. ನೀವು ಮಾಡಿದ್ರಲ್ಲ, ಇವತ್ತು ಮಾಡಿದ್ರಲ್ಲ, ಆ ಥರ ಚೆಕಪ್ ಮಾಡ್ತೀವಿ. ಮತ್ತು ಕಣ್ಣಿನ ಪರೀಕ್ಷೆ, ಭಾಳಷ್ಟು ಜನಕ್ಕೆ ಕಣ್ಣು ಮಬ್ಬು ಕಾಣಿಸ್ತಾವ, ಹೌದಲ್ಲ? ನಿಮ್ಗೆ ಗೊತ್ತಿರಲ್ಲ. ಅವಾಗ ನಾವು ಯಾವಾಗ ಕಿಟ್ ಹಾಕಿ ನೋಡಿದ್ರಲ್ಲ, ಒಂದು ಚಾರ್ಟ್ ಹಾಕಿ ನೋಡ್ತಾರ. ಚಾರ್ಟ್ ಹಾಕಿ ನೋಡಿದಾಗ ಭಾಳಷ್ಟು ಜನಕ್ಕೆ ಅಂದ್ರೆ ಕಣ್ಣು ಮಬ್ಬಿರೋದು ಗೊತ್ತಾಗ್ತದೆ. ಒಬ್ಬರೊಬ್ರು ದೂರಕ್ಕೆ ಕಾಣಿಸಲ್ಲ, ಒಬ್ಬೊಬ್ರಿಗೆ ಸಮೀಪ ಕಾಣಿಸಲ್ಲ. ಆ ಥರ ಚೆಕಪ್ ಮಾಡ್ತೀವಿ. ಮತ್ತು ವರ್ಷಕ್ಕೆ ಒಂದ್ಸಲ ಅಷ್ಟೇ, ಸ್ಕೂಲಿಗೆ ವರ್ಷಕ್ಕೆ ಒಂದ್ಸಲ ಬರ್ತೀವಿ. ಆಮೇಲೆ ಅಂಗನವಾಡಿ ಗೊತ್ತಲ್ಲ, ಅಂಗನವಾಡಿಲಿ ಎರಡು ಸಲ ಹೋಗಿ ನಾವು ಹೆಲ್ತ್ ಚೆಕಪ್ ಮಾಡ್ತೀವಿ. ಯಾವುದೇ ಸಮಸ್ಯೆ ಇದ್ರೆ, ಮಕ್ಕಳಲ್ಲಿ ಏನಾದರೂ ಸಮಸ್ಯೆ ಇತ್ತು, ಭಾಳ ರಕ್ತ ಕಡಿಮೆ ಇತ್ತು, ಮತ್ತು ಆಮೇಲೆ ಏನಾದರೂ ಹೃದಯ ಸಮಸ್ಯೆ ಇತ್ತು, ಹಲ್ಲಿನ ಸಮಸ್ಯೆ ಇತ್ತು, ಏನಾದರೂ ಸಮಸ್ಯೆ ಇದ್ರೆ ಅಂತ ಮಕ್ಕಳಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಸ್ಪಿಟಲ್ ಇರ್ತದೆ, ಗೌರ್ಮೆಂಟ್ ಹಾಸ್ಪಿಟ್ಲು. ಹಾಂ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಕೇಂದ್ರ ಇರ್ಬೋದು. ಇಲ್ಲ ಅಂದರೆ ಇನ್ನೂ ಜಾಸ್ತಿ ತೊಂದರೆ ಇತ್ತಂದರೆ ಅಂಥ ಮಕ್ಕಳಿಗೆ ನಮ್ಮದು ಡಿ ಐ ಸಿ ಸೆಂಟರ್ ಅಂತ ಅದ, ಹಳೆಯ ಗೌರ್ಮೆಂಟ್ ಆಸ್ಪತ್ರೆ ಅದ ಮಕ್ಕಳ ಸಲುವಾಗಿ. ಹೊಸ ಆಸ್ಪತ್ರೆ ಓನ್ಲಿ ಮಕ್ಕಳ ಸಲುವಾಗಿ. ಯಾರ ಸಲುವಾಗಿ? ಓನ್ಲಿ ಮಕ್ಕಳ ಸಲುವಾಗಿ. ನೀವು ಲೈನಲ್ಲಿ ನಿಂತು ಏನು ತೋರಿಸೋದು ಬೇಕಾಗಿಲ್ಲ. ಗೌರ್ಮೆಂಟಲ್ ಆಸ್ಪತ್ರೆ ಒಳಗೆ ಲೈನಲ್ಲಿ ತೋರಿಸ್ಬೇಕಾಗ್ತದೆ. ಆದರೆ ಇದು ನಮ್ಮದು ಗೌರ್ಮೆಂಟ್ ಆಸ್ಪತ್ರೆನೇ, ಆದರೆ ಯಾವುದೇ ಲೈನ್ ಇರಲ್ಲ. ಡೈರೆಕ್ಟಾಗಿ ನಿಮ್ಮ ಸಲುವಾಗಿ, ಮಕ್ಕಳ ಸಲುವಾಗಿ, ಅದು ಸ್ಪೆಷಲಿ ಸ್ಕೂಲ್ ಮಕ್ಕಳು, ಅಂಗನವಾಡಿ ಸಲ ಮಕ್ಕಳ ಸಲುವಾಗಿ ಒಂದು ಡಿ ಐ ಸಿ ಸೆಂಟರ್ ಅಂತೇಳಿ ಹೊಸದಾಗಿ ತೆರೆದಿ ತೆರೆದಿದ್ದೀವಿ. ಅದರಲ್ಲಿ ಯಾವಾಗಲೂ ನಿಮ್ಗೆ ಉಚಿತವಾಗಿ ಚಿಕಿತ್ಸೆ ಇರ್ತದ. ಆಮೇಲೆ ಇವತ್ತಿನ ದಿನ ಅಂತಂದರೆ ಒಂದು ಪ್ರಧಾನಮಂತ್ರಿಯವರದ್ದು ಒಂದು ಯೋಜನೆ ಇದೆ. ನಮ್ಮ ಭಾರತ ಸರ್ಕಾರದ ಯೋ- ಯೋಜನೆ ಅಂತಂದ್ರೆ ಸಶಕ್ತ ನಾರಿ. ಏನಂದ್ರೆ ನಮ್ಮ ಭಾರತ ಸರ್ಕಾರದಿಂದ ಒಂದು ಹೊಸದಾಗಿ ಏನಂತಂದ್ರೆ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಬಹಳಷ್ಟು ಅಭಿಯಾನಗಳು ನಮ್ಮ ಹತ್ರ ಬರ್ತಿರ್ತಾವ. ಅದರಲ್ಲಿ ಮುಖ್ಯವಾಗಿ ಏನಂತಂದ್ರೆ ಎಲ್ಲರೂ ಹೆಲ್ದಿ ಆಗಿರ್ಬೇಕು, ಕುಟುಂಬ ಸಮೇತ. ಓನ್ಲಿ ಮಕ್ಕಳಲ್ಲಾರ್ದೆ ತಂದೆ ತಾಯಿ, ಗರ್ಭಿಣಿ, ಅಣ್ಣ, ಅಕ್ಕ, ಮನೆಯಲ್ಲಿ ಏನಂದ್ರೆ ಸ್ವಾ ಏನಂದ್ರೆ ಎಲ್ಲಾ ಏನಂದ್ರೆ ಕುಟುಂಬ ಸಮೇತ ಏನಂದ್ರೆ ಆರೋಗ್ಯ ಇರಬೇಕು ಅಂತೇಳಿ ಒಂದು ಪ್ರಧಾನಮಂತ್ರಿ ಯೋಜನೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಸ್ವಸ್ಥ ನಾರಿ ಸಶಕ್ತ ಪರಿಹಾರ ಅಭಿಯಾನ. ಇದೊಂದು ಅಭಿಯಾನ ಅಂದ್ರೆ.
ಜಾಸ್ತಿ ತಗೋತೀವಿ. ಇದರಿಂದ ಏನಾಗ್ತದ? ನಮ್ಮಲ್ಲಿ ಪೌಷ್ಟಿಕಾಂಶ ಕಡಿಮೆ ಆಗ್ತದ. ಪೌಷ್ಟಿಕಾಂಶ ಕಡಿಮೆ ಆಗೋದ್ರಿಂದ ನಮ್ಮ ಹತ್ರ ರಕ್ತ ಕಡಿಮೆ ಆಗ್ತದ. ರಕ್ತ ಕಡಿಮೆ ಆಗೋದ್ರಿಂದ ನಾವು ಏನಾಗ್ತದೆ? ಸುಸ್ತಾಗ್ತದ, ಆಯಾಸ ಆಗ್ತದ, ತಲೆ ಸುತ್ತು ಬರ್ತದ, ಹೌದಲ್ಲ? ಬುದ್ಧಿ ಏನಂತಂದ್ರೆ ಕರೆಕ್ಟಾಗಿ ಏನಂತಂದ್ರೆ ಯಾವಾಗ ಏನು ವರ್ಕ್ ಮಾಡ್ಬೇಕು ಅದು ವರ್ಕ್ ಮಾಡಲ್ಲ. ಬಹಳಷ್ಟು ಏನಂತಂದ್ರೆ ಏನಾಗ್ತದೆ, ಸ್ಕೂಲ್ ಟೈಮಲ್ಲಿ ಬಹಳ ಜನ ಚಕ್ಕರ್ ಬಂದು ಬೀಳ್ತೀರಾ, ನೋಡಿರಲ್ಲ? ಹಾ, ಯಾವಾಗಲೂ ವೀಕ್ನೆಸ್ ವೀಕ್ನೆಸ್ ಅಂತೇಳಿ ಫೀಲ್. ನಿಮ್ಮ ಶರೀರದಲ್ಲಿ ಬಹಳಷ್ಟು ತೊಂದರೆಗಳಾಗ್ತದ, ನಿಮ್ಮ ಬೆಳವಣಿಗೆ ಕುಂಠಿತ ಆಗ್ತದ, ಮಾನಸಿಕ ಬೆಳವಣಿಗೆ ಕುಂಠಿತ ಆಗ್ತದ, ಮತ್ತ ಶರೀರ ಬೆಳವಣಿಗೆನೂ ಕುಂಠಿತ ಆಗ್ತದ. ಸೊ ಅದ್ರ ಸಲುವಾಗಿ ಈ ಏನಂತಂದ್ರೆ ಎಲ್ಲರಿಗೂ ಏನಂತಂದ್ರೆ ರಕ್ತ ಪ್ರಮಾಣ ಚೆಕ್ ಮಾಡಬೇಕು. ರಕ್ತ ಪ್ರಮಾಣ ಚೆಕ್ ಮಾಡಬೇಕು ಅಂದ್ರೆ ಇವತ್ತೇನು ಚೆಕ್ ಮಾಡಿದೇವಲ್ಲ ಅದೇ ರಕ್ತ ಪ್ರಮಾಣ. ಆ ರಕ್ತ ಪ್ರಮಾಣ ಚೆಕ್ ಮಾಡೋದ್ರಿಂದ ನಿಮ್ಮಲ್ಲಿ ಕೆಲವೊಂದು ಎಷ್ಟು ಜನರಲ್ಲಿ ಏನಂತಂದ್ರೆ ಎಷ್ಟು ರಕ್ತ ಕಮ್ಮಿ ಇದೆ ಅಂತ ಆಲ್ಮೋಸ್ಟ್ ಆಲ್ ಏನಂತಂದ್ರೆ ಒಂದ್ಸಲ ಚೆಕ್ ಮಾಡಿದಾಗ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನ ಏನಂತಂದ್ರೆ ರಕ್ತಹೀನತೆಯಲ್ಲೇ ಬರ್ತೀರಾ. ಅಂದ್ರೆ ರಕ್ತ ಕಡಿಮೆ ಇರೋ ಮಕ್ಕಳಲ್ಲಿ ನೀವು ಅದರಲ್ಲಿ ಕನ್ಸಿಡರ್ ಆಗ್ತೀರಾ. ಅದ್ರ ಸಲುವಾಗಿ ಏನಂತಂದ್ರೆ ಆ ರಕ್ತಹೀನತೆ ತೊಗಲಿಸ್ಬೇಕು. ಏನಂತಂದ್ರೆ ನಮ್ಮಲ್ಲಿ ಎನಿಮಿಯಾ ಮುಕ್ತ ಭಾರತ ಅಂದ್ರೆ ಯಾರಿಗೇನಂತಂದ್ರೆ ರಕ್ತ ಹೀನತೆ ಬರಬಾರ್ದು ಅಂತೇಳಿ ಆಲ್ರೆಡಿ ಏನಂದ್ರೆ ಸ್ಕೂಲಲ್ಲಿ ನಿಮ್ಗ ವಾರಕ್ಕೊಂದು ಟ್ಯಾಬ್ಲೆಟು ಅಂತೇಳಿ ಆಲ್ರೆಡಿ ಟ್ಯಾಬ್ಲೆಟ್ನು ಸಪ್ಲೈ ಮಾಡಿದ್ದಾರೆ. ವಿಪ್ಸ್ ಟ್ಯಾಬ್ಲೆಟ್ ಅಂತ ಕರಿತೀವಿ, ಅದು ಆಲ್ರೆಡಿ ಸಪ್ಲೈ ಮಾಡಿದ್ದಾರೆ. ಅದನ್ನ ನೀವು ಸದುಪಯೋಗ ಅಂದ್ರೆ ತಗೋಬೇಕು. ವಾರಕ್ಕೊಂದ್ಸಲ ಯಾವಾಗ ಅಂದ್ರೆ ಸೋಮವಾರ ಬೆಳಗ್ಗೆ ಊಟ ಆದ್ಮೇಲೆ ಆ ಟ್ಯಾಬ್ಲೆಟ್ನ ಸೇವಿಸಬೇಕು. ಸೇವಿಸೋದ್ರಿಂದ ಅನುಕೂಲ ಇದೆಯಾ, ಅನನುಕೂಲ ಇದೆಯಾ? ಅನುಕೂಲ ಇದೆ. ಅರ್ಥ ಆಯ್ತಾ? ಯಾರ ಹತ್ರ ರಕ್ತ ಚೆನ್ನಾಗಿರುತ್ತಲ್ಲ ಅವ್ರ ಹತ್ರ ಮುಖ್ಯವಾಗಿ ಏನಂತಂದ್ರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ತದ. ಅರ್ಥ ಆಯ್ತಾ? ರೋಗ ನಿರೋಧಕ ಶಕ್ತಿ ಅದು ಚೆನ್ನಾಗಿರ್ತದ. ರೋಗ ನಿರೋಧಕ ಶಕ್ತಿ ಅಂದ್ರೆ ಏನು? ಏನು ನಮ್ಗೆ ಯಾವ್ದಾದ್ರು ಒಂದು ರೋಗ ನಮ್ಮ ಹತ್ರ ಬರ್ಲತ್ತದಂದ್ರೆ ನಮ್ಮ ಹತ್ರ ದೇವರೊಂದು ಶಕ್ತಿ ಕೊಟ್ಟಿರ್ತಾನ. ಅಂದ್ರೆ ದೇಹದಲ್ಲಿ ಒಂದು ಆಲ್ರೆಡಿ ನಮ್ದು ಶಕ್ತಿ ಇರ್ತದೆ ಅಂತಂದ್ರೆ ಯಾವ್ದಾದ್ರು ರೋಗ ಬರ್ತಾ ಇದ್ರೆ ಬರಷ್ಟರಲ್ಲಿ ಅದ್ರ ಜೊತೆ ಹೋರಾಡಿ ಆ ರೋಗದಲ್ಲಿ ಓಡಾಡಿ ಓಡಾಡಿ ನಮ್ಮನ್ನ ಚೆನ್ನಾಗಿರ್ತದ. ಆದ್ರೆ ಯಾರ ಹತ್ರ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದ, ಯಾರ ಹತ್ರ ರಕ್ತಹೀನತೆ ಕಡಿಮೆ ಇದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದ. ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ರೆ ಏನಾಗ್ತದ? ಯಾರಿಗೇನ ಕೆಮ್ಮು ಬರಲಿ, ಜ್ವರ ಬರಲಿ, ಟಿ ಬಿ ಬರಲಿ, ಕ್ಯಾನ್ಸರ್ ಬರಲಿ, ಬೇರೆ ಏನೇ ರೋಗ ಯಾರಿಗೇನ ಇತ್ತು ಅಂದ್ರೆ ಪಕ್ಕದಾಗಿತ್ತು ಅಂದ್ರೆ ನಿಮ್ಗೆ ಈಸಿಲಿ ಬಂದ್ಬಿಡ್ತದೆ. ಯಾಕಂದ್ರೆ ನೀವು ಆಲ್ರೆಡಿ ಏನಾಗಿರಿ, ವೀಕ್ ಆಗಿರಿ. ಅರ್ಥ ಆಯ್ತಾ? ಅರ್ಥ ಅಲ್ಲ ತಾನ ಹೇಳೋದು? ನೀವು ವೀಕ್ ಆಗಿರಿ. ಇದರಿಂದ ಏನಾಗ್ತದ? ಏನಾಗ್ತದ? ಈಸಿಲಿ ನಿಮ್ಮ ಹತ್ರ ರೋಗಗಳು ಬರೋದು. ಎಂಥ ರೋಗಗಳು ಬರ್ತಾವ? ಕೆಲವೊಂದು ಗಾಳಿಯಲ್ಲಿ ಹರಡೋ ರೋಗಗಳು, ಕೈಯಿಂದ ಹರಡೋ ರೋಗಗಳು ಬರ್ಬೋದು. ಯಾಕಂದ್ರೆ ಏನೇನೋ ಮುಡ್ತಿರ್ತಾರ, ಬಾಯಲ್ಲಿ ಹೊಡ್ತಾರ, ಈಸಿಲಿ ಏನಂತಂದ್ರೆ ವಾಂತಿ ಬರ್ಬೋದು, ಬೇದಿ ಬರ್ಬೋದು, ಈ ತರ ಸಣ್ಣ ಸಣ್ಣ ಕಾಯಿಲೆನೂ ಬರ್ಬೋದು. ರೋಗದಲ್ಲಿ ಇವನ್ ಗೊತ್ತಲ್ಲ ಟಿ ಬಿನೂ ಬರ್ಬೋದು. ಟಿ ಬಿ ನೋಡಿರ? ಟಿ ಬಿ ಪೇಷಂಟ್ ಹೆಂಗಿರ್ತಾವ? ಹೆಂಗಿರ್ತಾವ ಹೇಳ್ರಿ? ಟಿ ಬಿ ಪೇಷಂಟ್ ಗೊತ್ತಲ್ಲ ಹೆಂಗಿರ್ತಾವ? ಹೆಂಗಿರ್ತಾವ? ಏಳನೇ ಕ್ಲಾಸ್ ತೆಳ್ಳಗಿರ್ತಾರ, ಭಾಳ ತೆಳ್ಳಗಿರ್ತಾರ. ಹೌದು, ನೋಡಿದ್ರಲ್ಲ, ಭಾಳ ತೆಳ್ಳಗಿರ್ತದ, ನಡ್ಲಕ್ಕೂ ಕಷ್ಟ ಇರ್ತದ, ಭಾಳ ಆಯಾಸ ಆಗ್ತದ, ದಮ್ ಬಿಡ್ತಿರ್ತಾರ. ಸೊ ಇವೆಲ್ಲ ಯಾಕೆ ಆಗ್ತವ? ಇವೆಲ್ಲ ಯಾಕೆ ಅವ್ರಿಗೆ ಬರ್ತಾವ ಅಂದ್ರೆ ಟಿ ಬಿ ಕಾಯಿಲೆ ಬರೋಕ್ಕಿಂತ ಮುಂಚೆ ಅವ್ರು ಏನಿರ್ತದೆ ಅಂದ್ರೆ ವೀಕ್ ಇರ್ತದ, ಅವ್ರು ಭಾಳ ವೀಕ್ ಇರ್ತಾರ. ಅವ್ರ ದೇಹ ಟಿ ಬಿ ಕಾಯಿಲೆ ಜೊತೆ ಹೋರಾಡೋಷ್ಟು, ಯಾವ್ದು ಟಿ ಬಿ ಹೆಂಗ್ ಬರ್ತಲ್ಲ ಅದ್ರ ಜೊತೆ ಹೋರಾಡ್ಬೇಕು. ಅವ್ರು ಬರೋಕ್ಕಿಂತ ಮುಂಚೆ ಆ ದೇಹ ಹೋರಾಡ್ಬೇಕು. ಆ ದೇಹ ಹೋರಾಡೋಷ್ಟು ಕೆಪಾಸಿಟಿ ಇರಲ್ಲ. ಅದಕ್ಕೆ ಆ ಟಿ ಬಿ ಕಾಯಿಲೆ ಒಳಗಡೆ ರಕ್ತದಲ್ಲಿ ಸೇರ್ಕೊಂಡು ಏನಂತಂದ್ರೆ ಅದು ಟಿ ಬಿ ಕಾಯಿಲೆ ಆಗಿ ಪರಿವರ್ತನೆ ಆಗಿ ಆ ಏನಂತಂದ್ರೆ ಯಾರಿಗೆ ಟಿ ಬಿ ಬರ್ತಾರೋ ಅವರು ಫುಲ್ ಸಶಕ್ತ, ಪೂರಾ ವೀಕ್ ಆಗ್ತಾರ, ಊಟ ಮಾಡ್ಲಕ್ ಬರಲ್ಲ. ನೋಡಿರ್ಬೋದು ಯಾರನ್ನಿತ್ತಂದ್ರೆ ಭಾಳ ವೀಕ್ ಆಗ್ತಾರ. ಸೊ ಇಂಥವು ಆಗ್ಬಾರ್ದು. ಈ ತರ ಮನೆಯಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆ ಬರಬಾರ್ದು. ಎಲ್ಲರೂ ಆರೋಗ್ಯ ಇರಬೇಕು ಅಂದ್ರೆ ಮುಖ್ಯವಾಗಿ ಏನ್ ತಗೋಬೇಕು? ಪೌಷ್ಟಿಕ ಆಹಾರ. ದಿನನಿತ್ಯದಲ್ಲಿ ಪೊಲೀಸ್ ಪೌಷ್ಟಿಕ ಆಹಾರ ತಗೋಬೇಕು. ಮತ್ತ ದಿನನಿತ್ಯದಲ್ಲಿ ವ್ಯಾಯಾಮ, ಯೋಗ, ಎಕ್ಸಸೈಸ್ ಯಾವ್ದಾದ್ರು ಕಂಪಲ್ಸರಿ ದಿನನಿತ್ಯದಲ್ಲಿ ಡೈಲಿ ನಿಮ್ಮ ಹತ್ರ ಇರಬೇಕು. ಆಮೇಲೆ ಮುಖ್ಯವಾಗಿ ಸ್ವಚ್ಛತೆ ಕಾಪಾಡ್ಕೋಬೇಕು. ಸ್ವಚ್ಛತೆ ಗೊತ್ತಲ್ಲ, ಕೈ ತೊಳ್ಕೊಳ್ಳೋದು. ಬಹಳ ಜನ ಏನ್ ಮಾಡ್ತೀರಾ, ಮನೇಲಿ ತಗೋತೀರಾ, ಮನೇಲಿ ಏನಂತಂದ್ರೆ ಸರಿಯಾಗಿ ಸಾಬೂನಿಂದ ತಗೊಳ್ತೀರಾ, ಸಾಯಂಕಾಲ ಸಾಬೂನಿಂದ ತಗೋತೀರಾ, ಯಾವಾಗ್ಲೂ ಊಟಕ್ಕಿಂತ ಮುಂಚೆ ತಗೋತೀರಾ. ಆದ್ರೆ ಸ್ಕೂಲಲ್ಲಿ ಏನ್ ಮಾಡ್ತೀರಾ, ಮಿಸ್ ಮಾಡ್ತೀರಾ. ಯಾಕೆ ಮಾಡ್ತೀರಾ? ಸಾಬೂನಿಲ್ಲ, ಹೌದಲ್ಲ? ಹಾ, ಸಾಬೂನ್ ಹಿಡ್ಕೋಬೇಕಲ್ಲ. ಎಲ್ಲ ಗೌರ್ಮೆಂಟ್ ಇಂದ ಇರಲ್ಲ, ಆಯ್ತಾ? ಗೌರ್ಮೆಂಟ್ ಅಲ್ಲಿ ಏನ್ ಇರ್ತದ ಅದು ಕೊಟ್ಟಿರ್ತಾರ. ಯಾವ್ದು ಗೌರ್ಮೆಂಟ್ ಅಲ್ಲಿ ಇಲ್ಲ, ನೀವು ಕಂಪಲ್ಸರಿ ಅದನ್ನ ಕಾಪಾಡ್ಕೋಬೇಕು. ಅಂದ್ರೆ ನಿಮ್ಮದ್ರಾಗ ನೀವು ನಿಮ್ಮ ಸಾಬೂನ್ ಏನಂತಂದ್ರೆ ತಗೊಂಡ್ ಇಟ್ಕೋಬೇಕು. ಯಾವಾಗ್ಲೂ ಊಟಕ್ಕಿಂತ ಮುಂಚೆ ಸಾಬೂನಿಂದ ಕೈ ತೊಳ್ಕೊಬೇಕು. ಹೆಂಗ್ ತೊಳ್ಕೊಬೇಕು ತೋರ್ಸ್ರಿ ನೋಡಮ್, ಕೈ ಎತ್ತಿ ತೋರ್ಸ್ರಿ, ಕೈ ಎತ್ತಿ. ಹಾ, ಗುಡ್, ಎಲ್ಲರಿಗೂ ಗೊತ್ತ ನೋಡಿ. ಎತ್ತಿ ತೋರ್ಸ್ಬೇಕು, ಚಂದ ಎತ್ತಿ ತೋರ್ಸ್ಬೇಕು. ಗುಡ್. ಹೆಂಗ ಗೊತ್ತಾಯ್ತು? ಇಷ್ಟು ನಿಮ್ಗೆ ಗೊತ್ತಿದ್ರೆ ಸಾಕು. ಆದ್ರೆ ಮಾಡ್ಲತ್ರೆ? ಹಾ, ಮಾಡ್ಲತ್ರೆ? ಮನೆಗೂ ಮಾಡ್ತಾ ಇಲ್ಲ, ಇಲ್ಲಿನೂ ಮಾಡ್ತಾ ಇಲ್ಲ. ಇಲ್ಲಿ ಅಂತೂ ಸಾಬೂನೇ ಮುಟ್ತಾ ಇಲ್ಲ. ಮುಟ್ರೆ ಇವತ್ತು ತಗೊಂಡ್ರೆ ಯಾರನ್ನ ಇಲ್ಲ. ಆ ತರ ಮಾಡಬಾರ್ದು. ಯಾಕಂದ್ರೆ ಈ ಕೈ ಅನ್ನೋದು ನಮ್ದು ಹೊಲಸು ಕೈ ಎಲ್ಲ ಏನಂತಂದ್ರೆ
ಸಾಬೂನ್ ತರ್ತಿದ್ರಲ್ಲ ಕೆಲವೊಬ್ರು ಬ್ಯಾಗ್ನಾಗ ಅಲ್ಲ.
ಹಿಡ್ಕೋಬೇಕು, ಹಿಡ್ಕೋಬೇಕು, ಮಾಡ್ಕೋಬೇಕು. ಯಾಕಂದ್ರೆ ಇದು ನಮ್ದು ಬಹಳ ಗಲೀಜ್ ಕೈ. ನೀವು ಕುಂತಿದ್ರ ಅಂದ್ರೆ ಎಲ್ಲ ಗಲೀಜ್ ಐತಿರ್ತ ನೋಡಿದ್ರೆ ಕೈ ಏನಂತಂದ್ರೆ ಸುಮ್ನೆ ಏನಂತ ನೀರ್ನಿಂದ ತಕೊಂಡ್ರೆ ಹೋಗಲ್ಲ. ನಾವು ಸಾಬೂನಿಂದ ತಕೊಂಡ್ರು ಹೋಗಲ್ಲ, ಇನ್ನ ನೀರಿನಿಂದೆಲ್ಲ ಹೋಗ್ತದ. ಸ್ವಲ್ಪ ವಿಚಾರ ಮಾಡ್ಬೇಕು. ನೀವು ಸಣ್ಣವರಿದ್ರು ನೀವು ಬಹಳ ವಿಚಾರ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಏಳನೇ ಕ್ಲಾಸ್ ಇದ್ದೀರಾ, ಆರನೇ ಕ್ಲಾಸ್ ಇದ್ದೀರಾ, ಮತ್ ಸಣ್ಣ ಮಕ್ಕಳು ನಾವ. ಯಾರು ಯಾವಾಗ ಏಳನೇ ಕ್ಲಾಸು ಆರನೇ ಕ್ಲಾಸು ಯಾವಾಗ ಇದು ಕೈ ತೊಕೊಳಕ್ಕಾಗ್ಲಿ ಅಥವಾ ಪೌಷ್ಟಿಕ ಆಹಾರ. ಈಗ ಮಧ್ಯಾಹ್ನ ಊಟ ಕೊಡ್ತಾರ, ಬಿಸಿ ಊಟ ಕೊಡ್ತಾರ. ಏನ್ ಕೊಡ್ತಾರ ಹೇಳ್ರಿ ಬಿಸಿ ಊಟದಾಗ? ಅನ್ನ ಸಾಂಬಾರು. ಸಾಂಬಾರ್ದಾಗ ಏನ್ ಹಾಕಿರ್ತಾರ? ಕಾಯಿ ಪಲ್ಯ ಹಾಕಿರ್ತಾರ. ನಿಮಗೆ ಕೊಡ್ತಿರೋದು ಉದ್ದೇಶ ಮುಖ್ಯವಾಗಿ ಕಾಯಿ ಪಲ್ಯ. ನಿಮ್ಮ ಹೊಟ್ಟೆಯಲ್ಲಿ ಒಂದು ಎರಡು ಕಾಯಿ ಪಲ್ಯ ಹೋಗ್ಲಿ, ಅದು ಕುಸಿದು. ಮನೇಲಿ ಏನ್ ಮಾಡ್ತೀರಾ? ಎಣ್ಣೆಯಿಂದ ಮಾಡ್ತಾರ. ಎಣ್ಣೆ ಜಾಸ್ತಿ ಯೂಸ್ ಮಾಡಂಗಿಲ್ಲ, ಗೊತ್ತಲ್ಲ? ಎಣ್ಣೆಯಿಂದ ಮಾಡಿ ಕಾಯಿ ಪಲ್ಯ ಮಾಡ್ತಾರ. ಇಲ್ಲೇನ್ ಮಾಡ್ತಾರ? ಕುದಿಸಿ ಮಾಡ್ತಾರ. ಕುದಿಸೋದ್ರಿಂದ ಏನಾಗ್ತದ? ಕಾಯಿ ಪಲ್ಯದಲ್ಲಿ ಇನ್ನೂ ಪೌಷ್ಟಿಕ ಜಾಸ್ತಿ ಆಗ್ತದ. ಅದ್ರ ಸಲುವಾಗಿ ಮಕ್ಕಳಿಗೆ ಏನಂತಾರೆ, ಮಧ್ಯಾಹ್ನದ ಊಟದಲ್ಲಿ ಕುದಿಸಿ ಏನಂತಂದ್ರೆ ನಿಮ್ಗೆ ಕಾಯಿ ಪಲ್ಯ ಕೊಡ್ತಾರ. ಆದ್ರೆ ನೀವೇನ್ ಮಾಡ್ತೀರಾ? ಅದನ್ನ ಏನ್ ಮಾಡ್ತೀರಾ?
ಪಕ್ಕದಲ್ಲಿ ಇಟ್ಕೊಂಡು ಡಸ್ಟ್ಬಿನ್ಗೆ ಹೋಗ್ಬಿಡ್ತದೆ, ಹೌದಾ? ಬಹಳ ಜನ ಆ ಥರ ಮಾಡ್ತೀರಾ. ಸೊ ಅದು ಮಾಡಬಾರ್ದು. ಆಮೇಲೆ ಮುಖ್ಯವಾಗಿ ನಿಮ್ಗೆ ಬಾಳೆಹಣ್ಣು ಮತ್ತು ಆಮೇಲೆ ಏನು ಕೊಡ್ಲತ್ತಾರ? ಮೊಟ್ಟೆ. ಬಾಳೆಹಣ್ಣು ಮೊಟ್ಟೆಯಲ್ಲಿ ಅತಿ ಹೆಚ್ಚು ಏನಂದ್ರೆ ಪ್ರೋಟೀನ್ ಇರ್ತದ. ಏನ್ ಬೇಕು ನಾ ಹೇಳಿದ್ನಲ್ಲ ಎಷ್ಟೋ ತನ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ಲಕ್ಕಾಗ್ಲಿ ಅಥವಾ ನಿಮಗ ರಕ್ತ ಜಾಸ್ತಿ ಆಗ್ಲಕ್ಕಾಗ್ಲಿ, ನೀವು ಯಾವಾಗ್ಲೂ ಲವಲವಿಕೆಯಿಂದ ಇರಬೇಕು, ಯಾವಾಗ್ಲೂ ಪುಷ್ಟಿಯಿಂದ ಇರಬೇಕು. ನೀವು ಬುದ್ಧಿಶಕ್ತಿ, ನೆನಪಿನ ಶಕ್ತಿ ಜಾಸ್ತಿ ಆಗ್ಬೇಕು ಅಂದ್ರೆ ಈ ಬಾಳೆಹಣ್ಣು ಅಥವಾ ಮೊಟ್ಟೆ ಕಂಪಲ್ಸರಿ ದಿನ ಸೇವಿಸಬೇಕು. ಯಾಕಂದ್ರೆ ಅದರಲ್ಲಿ ಪ್ರೋಟೀನ್ ಅನ್ನೋದು ಬಹಳ ಜಾಸ್ತಿ ಇರ್ತದ. ನಿಮ್ಗೆ ಮೈಯಾಗ ಏನ್ ಶಕ್ತಿ ಬೇಕಲ್ಲ, ಆ ಶಕ್ತಿ ಯಾವ್ದು ಕೊಡ್ತದ ಅಂತಂದ್ರೆ ಆ ಕಾಯಿ ಪಲ್ಯ ಜೊತೆಯಲ್ಲಿ ಈ ಬಾಳೆಹಣ್ಣು ಮತ್ತು ಮೊಟ್ಟೆ, ಇದನ್ನ ಕಂಪಲ್ಸರಿ ಸೇವಿಸಬೇಕು.
ಮೊಟ್ಟೆ.
ಸೊ ನೀವು ಎಲ್ಲ ಏನಂತಂದ್ರೆ ಇದನ್ನ ಫಾಲೋ ಮಾಡಬೇಕು. ಅರ್ಥ ಆಯ್ತಾ ಎಲ್ಲರಿಗೆ? ಆಯ್ತಾ? ನಮ್ಮ ಕಾರ್ಯಕ್ರಮದ ಗೊತ್ತಾಯ್ತಾ? ಏನ್ ಹೆಸರು ಹೇಳಿದೆ ನಾನು? ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ. ಆಯ್ತಾ? ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ವರ್ಷ ವರ್ಷ ಬರ್ತೀವಿ, ವರ್ಷ ವರ್ಷ ಚೆಕ್ ಮಾಡ್ತೀವಿ. ಏನೇ ಸಮಸ್ಯೆ ಇರಲಿ, ಹಾರ್ಟ್ ಇರಲಿ, ಕಿಡ್ನಿ ಇರಲಿ, ಯಾವುದೇ ಇರಲಿ, ಅಂತ ಮಕ್ಕಳಿಗೆ ಏನಂತಂದ್ರೆ ಇಲ್ಲಿ ಚೆಕ್ ಮಾಡಿ ಏನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ಅವ್ರನ್ನ ಏನಂತಂದ್ರೆ ಯಾದಗಿರಿಗೆ ಆಗ್ಲಿ, ಹೇಳಿದ್ನಲ್ಲ, ಸಮುದಾಯ ಆರೋಗ್ಯ ಕೇಂದ್ರಕ್ಕಾಗ್ಲಿ ಅಥವಾ ಪ್ರಾಥಮಿಕ ಆರೋಗ್ಯಕ್ಕಾಗ್ಲಿ ಅಲ್ಲಿ ಕಳಿಸಿ ಏನಂತಂದ್ರೆ ನಿಮಗ ಉಚಿತವಾಗಿ ಚಿಕಿತ್ಸೆ ಕೊಡಿಸ್ತೀವಿ.
ಕಾರ್ಯಕ್ರಮದ ಹೆಸರು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ. ನಾವು ಡೈಲಿ ಸರಿಯಾಗಿ ಊಟ ಮಾಡಬೇಕು, ಬಾಳೆಹಣ್ಣು ಮೊಟ್ಟೆ ಸೇವಿಸಬೇಕು. ಅದರಲ್ಲಿ ಪ್ರೋಟೀನ್ ಸಿಗುತ್ತೆ. ಅತಿ ಹೆಚ್ಚು ಪ್ರೋಟೀನ್ ಬಾಳೆಹಣ್ಣು ಮತ್ತು ಮೊಟ್ಟೆಯಲ್ಲಿರುತ್ತೆ. ಇದನ್ನು ಸರಿಯಾಗಿ ನಾವು ಸೇವಿಸುವುದರಿಂದ ನಮ್ಮ ನಾವು ಯಾವಾಗೂ ವೀಕ್ನೆಸ್ ಆಗೋದಿಲ್ಲ. ಟಿ ವಿ ಮತ್ತು ಯಾವ ರೋಗವೂ ನಮಗೆ ಬರೋದಿಲ್ಲ.
ನನಗಿಂತ ಸರಿ ಹೇಳಿದಿಲ್ಲ ನೀನು, ನನಗಿಂತ ಸರಿ ಹೇಳಿದ್ ನೀನು.
ಹೇಳ್ತೀನಿ ಎಷ್ಟು?
ನನ್ನ ಹೆಸರು ಮಾಲಶ್ರೀ. ನಾನು ಐದನೇ ತರಗತಿ ಓದುತ್ತೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿನ್ನಾಕರ್. ಕೈ ಚೆಂದ ತೊಳ್ಕೊಬೇಕು, ಚೆನ್ನಾಗಿ ಊಟ ಮಾಡಬೇಕು, ತತ್ತಿ ಬಾಳೆಹಣ್ಣು ಚಲೋ ಇದು ಮಾಡಬೇಕು.